ವರ್ಷಗೊರ ಮಾತ್ರ ಬೆಂಗ್ಲ ಗುರ್ತ ಬೆನಲೆಡು ಸಜ್ಜಿಗೆ ಉಂಟು. ಪೋಡಿ ಚಟ ಮಾಡತ್ತೆ ಈ ವೈಟುಲ್ಲ ಗ್ಯಾಸ್ಟ್ರಿಕ್ ಅವು ಬಾರಿ.
ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಮ್ಮರ್ ಕ್ಯಾಂಪಿನ ಲಾಸ್ಟ್ ಡೇ ಆರ್ಯಹಿ ಶೆಟ್ಟಿಗ್ ತೆಲ್ಪೊಂಚೂರು. ಹಾಂ, ಮೇರಂಚೆನಿ ಪೂಜೆಗೆ ಉಂತು ಜೇರಿ ಎಂಕಲ್ನ ಹೊಸ ಮೆಂಬರ್. ವರ್ಷಗೊರ ಬರ್ಪುನು, ವರ್ಷಗೊರ ಮಾತ್ರ ಎಂಕಲ್ನ ಗುರ್ತ, ಬೊಕ್ಕ ಗುರ್ತ ಹೆಜ್ಜಿ ಇಂಬ್ಯಾಗ. ಎಂಕಲ್ನ ಬೋಲ್ ಹೆಜ್ಜಿ ದಾಲ್ ಹೆಜ್ಜಿ ಬಲ್ಪುಡ್ಚಿ ಬಲ ಇಡಲ ಇಡಲ ನಿಂಕೆ ಬಂದು ಇಡಲ. ಇವರ ಗುರ್ತನೆ ಹೆಜ್ಜಿ ಐಕ್ಲೆ ಜೋಕ್ಲಿ ಕೈಲ ಗುರ್ತನೆ ಹೆಜ್ಜಿ ಏರಂದೆ ಗೊತ್ತಿಜ್ಜಿ. ತೋರಣ ಪುರ ಯಾನ್ ಕಟ್ಟಿನಿ ಎನ್ನ ಎನ್ನ ಪುರ.
ನಿನ್ನ ಏರ್ನ ನಿನ್ನ ಎಂಕುಲ್ ಕಟ್ಟದನು.
ಏತು ಶೋಕು ನೀಟ್ ಅದು ಕಟ್ಟಿದಲ್ಲಿ.
ಮೋಲ್ ಪನ್ಪೋಲು.
ಇನಿ ಒಂಜಿ ದೇವೆರ್ನ ದಯಟ್ಟು ಬರ್ಸ ಬರ್ರೆ ಬಲ್ಲಿ ಆತೆ ಆತೆ ಮಾಮ, ಒಂಜಿ ಬರ್ಸ ಬರ್ರೆ ಬಲ್ಲಿ ಇನಿ.
ವರುಣ ದೇವರೇ, ಇವತ್ತು ಮಳೆ ಬರಬಾರ್ದು. ನಮ್ಮ ಪೂಜೆ ಪುರಸ್ಕಾರ ಜುಮಾದಿದು ಸತ್ಯನಾರಾಯಣ ಪೂಜೆ ಎಲ್ಲ ನಡೀತಾ.
ಫುಲ್ ಪ್ರಿಪರೇಷನ್ ಪೂರ ಉಂಡು ಪೂಜೆ. ಡೆಕೋರೇಟರ್ ಇರ್ ಗೊತ್ತುಂಡೆ ಅಕ್ಷತಾ. ಡೆಕೋರೇಷನ್ ಫುಲ್ ಗಮ್ಮತ್ತ ಉಂಡು. ಪೂಜೆಗೆ ಪೂರ ರೆಡಿ ಮಲ್ತೊಂದುಲ್ಲೇರು. ಪಂಡ ಎಂಕಲ್ನ ಇಲ್ಲಡ್ ಮಸ್ತ್ ಸಮಯ ಆಯಿ ಬೊಕ್ಕ ಒಂಜಿ ಫಂಕ್ಷನ್ ಆಪುಂಡು. ಆಲ್ಮೋಸ್ಟ್ ಪ್ರಿಯನ ಮೆಹಂದಿ ಆಯಿ ಬೊಕ್ಕ ದಾಲ ಆತುಜಿ. ಇಂಚ ಫುಲ್ ಮಾತೆರ್ಲ ಒಂಜಿ ಎಕ್ಸೈಟ್ಮೆಂಟ್ ಉಲ್ಲೇರು ಪೂಜೆದ. ಉಂಡು ಒಪ್ಪ. ಹಾಯ್ ಮಲ್ಪ್ಲೆ, welcome to Suggi channel ಪಲ್ಲೆ ಪಲ್ಲೆ ಪಲ್ಲೆ, welcome to Suggi channel. Mobile ದಿತ್ತು ಊರುಂಡು. ಪಲ್ಲೆ, welcome to Suggi channel ಅಂದು ಹಾಯ್ ಪಲ್ಲೆ. ಪೂರ ಬ್ಯುಸಿ, ಚೂರ್ಲ ಇರ್ಲ ಫ್ರೀ ಇಂದಿಜ್ಜಿ. ಒಂದು ಮೇಪು ನೇರು ಅರುಣ ಆಂಟಿಗೆ ಮಾಮಿ ಆಂಟಿ ಅತ್ತು. ಫುಲ್ ಎಂಕುಲು ಅಂಬಿ ಪುರ.
ನದೇ ಪ್ರಿಯಾ ಸುರೇಶ್.
ಏ ಏರಾಯ್ ಮತ್ತನ ಏರಾಯ್ ಮತ್ತ ನಿರೇಗ್ ಏರು ಹಾಂ ದೊಡ್ಡ ನೋಡಿ ಕಾರುಗಾಯನೇ.
ಎಂಕುಲ್ದಲ್ಲಿ ಎಂಕುಲು ರೆಡಿ ಆತ ಪಿದಾಡ್ದು. ನೇರ್ ಮಾತ್ರ ಒಂಚೂರು ಮೋಡೋಡುಲ್ಲೇರು, ಮೋಡ ಕವಿದ ವಾತಾವರಣ ಚಿಗ್ಗ.
ಓಯ್. ಮನೆತಲೆ ಮನೆತಲೆ.
ಯಾವ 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 ಬಲ ಬಲ ಯಾವ ಬಲ ಮೈನಾ ಯಾವ ಬಲ.
ಏ ಹರೀಶ. ಏರೋ ಹಾಕುನು.
ಸಮರ್ಪಯಾಮಿ. ಸತ್ಯಕಾಮಾಯ ನಮಃ ಅತಸಿ ಪುಷ್ಪಂ ಸಮರ್ಪಯಾಮಿ. ಸತ್ಯೇಷ್ಟಾಯ ನಮಃ ಪಾರಿಜಾತ ಪುಷ್ಪಂ ಸಮರ್ಪಯಾಮಿ. ಸತ್ಯಪರಾಯಣಾಯ ನಮಃ ಪುನ್ನಾಗ ಪುಷ್ಪಂ ಸಮರ್ಪಯಾಮಿ. ಸತ್ಯಶೌರ್ಯಾಯ ನಮಃ ಕುಂದಪುಷ್ಪಂ ಸಮರ್ಪಯಾಮಿ. ಸತ್ಯಕ್ಷಮಾಯ ನಮಃ ಮಾಲತೀ ಪುಷ್ಪಂ ಸಮರ್ಪಯಾಮಿ. ಸತ್ಯಸಂತುಷ್ಟಾಯ ನಮಃ ಕೇತಕೀ ಪುಷ್ಪಂ ಸಮರ್ಪಯಾಮಿ. ಸತ್ಯದಕ್ಷಾಯ ನಮಃ ಮಂದಾರ ಪುಷ್ಪಂ ಸಮರ್ಪಯಾಮಿ. ಸತ್ಯಾಚ್ಯುತಾಯ ನಮಃ ಪಾಟಲೀ ಪುಷ್ಪಂ ಸಮರ್ಪಯಾಮಿ. ಸತ್ಯಧರ್ಮಾಯ ನಮಃ ಅಶೋಕ ಪುಷ್ಪಂ ಸಮರ್ಪಯಾಮಿ. ಸತ್ಯಪೂರ್ಣಾಯ ನಮಃ ಪೂಗ ಪುಷ್ಪಂ ಸಮರ್ಪಯಾಮಿ. ಸತ್ಯೌಷಧಾಯ ನಮಃ ದಾಡಿಮೀ ಪುಷ್ಪಂ ಸಮರ್ಪಯಾಮಿ. ಸತ್ಯಾನಂದ.
ಮನಿಗಳು.
ಸಜ್ಜಿಗೆ ತಿನ್ಲೆ, ಪ್ರಸಾದ ತಿನ್ನು ಹಚ್ಕೊಳ್ಳಿ. ಇಲ್ಲ, ಬನಲೆಡು ಸಜ್ಜಿಗೆ ಉಂಟು.
ಬನಲೇ ತಿನ್ನೋಡು.
ಬನಲೆದ ಸಜ್ಜಿಗೆ ಉಂಟು ಬನಲೆಡು. ಚೂರು ತಿನ್ಲೆ ಕೊಲ್ಲಿ. ಸಜ್ಜೆ ಒಂದು ಪ್ರಸಾದ.
ಬನಲೆ.
ಕಾಸು ಕೊರ್ಲೆ, ಕಾಸು ಕೊರ್ರೆ ಅಂತ ಖಾಲಿ ಬರುತ್ತೆ. ಇದು ಪುದರಿನೇ ಜ್ಞಾನ್ ಶೆಟ್ಟಿ, ಜ್ಞಾನ್ ಶೆಟ್ಟಿ. ಪಾಯಸ.
ಉಂಟಲ್ಲ.
ಲೇಟ್ ಆಗಿ ವಿಡಿಯೋ ಒಂದು ಚಟಂಬಡೆ, ಒಂದು ಚಟಂಬಡೆ.
ಹಾ, ಬಂದು ಪೋಡಿ ಚಟ ಮಾಡತ್ತೆ. ಈ ವೈಟಲ್ಲ ಚಟ್ಟಂಬಡೆಗೆ.
ಪೋಡಿ ಪೋಡಿ.
ಪೋಡಿ ಉಪ್ಪಡು ಲತ್ತಂಡೆ ಆಜದನು. ನೀವು ಲೇಟಾ ಬ್ಯಾಟಿಂಗ್?
ಸರಿ, ಉಪ್ಪಾಡು ನೇರ್ತಲೆ ಪಾಡೊನ್ನು ಪೂರ ಒಂದೊಂದೇ ಪಾಡೊನ್ನು ಒಬ್ಬೋದವ. ಒಂದು ಪನ್ನೀರ್, ಪನ್ನೀರ್ಲ ಒಂದು ಮಟರ್ ಪನ್ನೀರ್, ಪನ್ನೀರ್ ಪನ್ನೀರ್ ಪನ್ನೀರ್. ಎಸ್, ಹಾಂ, ಗ್ಯಾಸ್ಟ್ರಿಕ್ ಅವು ಬಾರಿ. ವೈಟ್ ಒಂದು ಕುಚ್ಚಲಕ್ಕಿ ಒಂದಿನೇ ಜಪ್ಪುಜಿದೆ. ಅರೆ ಬಲ್ದು ರೂಪಾಯಿ ಅವಡು.
ಬೆಚ್ಚ ಬೆಚ್ಚ ಅವಡು.
ಒಂದು ಬೆಚ್ಚ ಬೆಚ್ಚ ಚಪ್ಪೆ ಒಂದು ಟೊಮೆಟೊ ಒಂದು ಶೋಕ್ ಆತನ ಮಸ್ತ್.
ಎಂತ ಎಂತ ಬೇಕು?
ಮೆಲ್ಲ ತಿನ್ನು, ಮೆಲ್ಲ ತಿನ್ನು. ಒಂದೇ ಒಂದು ಪೋಡಿ ಒಂದೇ ಕೊಂಚೂರು ಮೈದಾ ಜಾಸ್ತಿ ಆತಂದು ಒಂದು ಕಡಲೆ.
ಒಂದು ಅಪ್ಪಲ ಅಪ್ಪಲ ಪೂರ ಪುಡಿ ಆಯ್ತು.
ಅಪ್ಪಲ ಮಲ್ಲೆಜ್ಜಿ, ಅವು ಮಲ್ಲೆಜ್ಜಿ, ಅವು ಅಡ್ಜಸ್ಟ್ ಆಪುಂಡು.
ಒಂಜೆ ಒಂಜಾರೆ.
ಮೇರೆ ಮೆರೆಗ್ ಒಂದು ಈತ ತಿನ್ಪುನ ಜೀವ ಒಂದು ಮೇಡಮ್ ಮೇರೆ ಕ್ಯೂರಿ. ಅವು ದೊಡ್ಡ ನತ್ತು ಮಗ ಏರ್ನ ಏರ್ನ ಯಾವ ಫೋನು ಏರ್ನ?
ಇಪ್ಪಡು ಮಗ, ಏರ್ನಂದು ಗೊತ್ತು ಜಿಪ್ಪಡು ನಮಕ್ಕೆ ಅವೇ.
ಫೋನ್ ಬತ್ತನ್ಗೆ ಐಕ್.
ಫೋನ್ ಬರ್ತದೆ ಒಂದು ಆನ್ ಆ್ಯಪ್ ನೆಕ್ 4 ಇಂಚ್ ಬರ್ತದೆ.
ಬತ್ತು ಬರಂದ ಕಂತು ಕೊರ ಅಲ್ಲಿ. ಎಂಕಲ್ನ ಪೂಜೆ ಸತ್ಯನಾರಾಯಣ ಕತೆ ಬೊಕ್ಕ ಪೂರ ಮುಗಿಂಡು. ಬಾರಿ ಶೋಕ ಆದಿತ್ತುಂಡು. ಬೊಕ್ಕ ಮಾತ ಬೆನ್ನೇರು ಪೂರ ಉಲ್ಲೇರು ಪೂರ. ಕೆಲವರು ಪೂರ ಜೈದೇರು, ಕೆಲವರು ಪಂಡ ಸುಸ್ತಾದಿರು, ಕಾಂಡೆ ಬೇಗ ಲಕ್ಕದು ಪೂರ. ಅಂಚ ಈ ವ್ಲಾಗ್ನು ಇಡೀ ಎಂಡ್ ಮಲ್ತೊಂದುಲ್ಲ. ಏರ್ ಪೂರ ಎಂಕಲ್ನ ವ್ಲಾಗ್ ಅಂತ ತೂವೊಂದುಲ್ಲಾರ, ಎಂಕಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ. Thank you, bye.